ಒಂದು ಬಾಣಲಿ ಇಟ್ಟಿದ್ದೀನಿ, ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಒಂದು ಇಡೀ ಬೆಳ್ಳುಳ್ಳಿ, ಒಂದು ಗೆಡ್ಡೆನ ಬಿಡಿಸಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜಿಂದು 2 ಈರುಳ್ಳಿ ದಪ್ಪಗೆ ಹೆಚ್ಚಿಟ್ಕೊಂಡಿರೋದು. ಈಗ ದಪ್ಪ ದಪ್ಪಗೆ ಪೀಸ್ ಮಾಡಿ ಇಟ್ಕೊಂಡಿರೋ ಗುಂಡು ಬದನೆ, ಈ ಗುಂಡು ಬದನೆಕಾಯಲ್ಲಿ ಬಿಳಿ ಬದನೆಕಾಯಿ ಬರುತ್ತಲ್ಲ, ಅದನ್ನಾದರೂ ತೊಗೊಳ್ಬಹುದು. ಇಲ್ಲ ಈ ಥರ ಪರ್ಪಲ್ ಕಲರ್ದು ಈ ಥರದ್ದು ತೊಗೊಂಡಿದ್ದೀನಿ. ಒಂದು 5 ಬದನೆಕಾಯಿನ ತೊಗೊಂಡಿದ್ದೀನಿ ಇಲ್ಲಿ ಇಷ್ಟು ಕ್ವಾಂಟಿಟಿಗೆ. ನೀರನ್ನೆಲ್ಲ ಹಿಂಡ್ಕೊಂಡು ಹಚ್ಚಿ ನೀರಲ್ಲಿ ಹಾಕಿಟ್ಟಿದ್ದೆ ಬದನೆಕಾಯಿನ. ನೀರನ್ನು ಹಿಂಡ್ಕೊಂಡು ಹುರಿಯೋದಕ್ಕೆ ಹಾಕ್ಕೊಳ್ಬೇಕು. ಮೀಡಿಯಮ್ ಸೈಜಿಂದು ಒಂದು ಟೊಮ್ಯಾಟೊ, ಇದನ್ನು ದಪ್ಪ ಪೀಸ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಹಾಕ್ತಾಯಿದ್ದೀನಿ. ನಮಸ್ತೆ ಎಲ್ಲರಿಗೂ, Avishkarಕ್ಕೆ ಸ್ವಾಗತ. ಪಟಾಪಟ್ ಅಂತ ಬೆಳಗಿನ ಗಡಿಬಿಡಿನಲ್ಲಿ ಏನಾದರೂ ಒಂದು ಕಡಿಮೆ ಸಮಯ ಇದ್ದಾಗ ಮಾಡ್ಕೊಳ್ಬೇಕು ಅಂತ ಅಂದಾಗ ಬದನೆಕಾಯಿ ಚಟ್ನಿ ಬೆಸ್ಟ್ ಆಪ್ಷನ್ ಆಗುತ್ತೆ. ಇದು ರೊಟ್ಟಿ ಜೊತೆ, ಇಡ್ಲಿ, ದೋಸೆ, ಕಡೆಗೆ ಅನ್ನದ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಬಹಳ ಬೇಗ ಒಂದು 5-10 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳೋವಂಥ ಒಂದು ಚಟ್ನಿ. ಒಂದೇ ಥರ ಕಾಯಿ ಚಟ್ನಿ ತಿಂದು ಬೇಜಾರಾಗಿದೆ ಅಂತ ಅನ್ನಿಸ್ದಾಗ ಬೆಸ್ಟ್ ಆಪ್ಷನ್ನು ಈ ಬದನೆಕಾಯಿ ಚಟ್ನಿ. ಈಗ ಸಾಕಷ್ಟು ಫ್ರೈ ಆಗ್ತಾಯಿದೆ. ಬದನೆಕಾಯಿ ಮಾತ್ರ ಸ್ವಲ್ಪ ಬೇಯಬೇಕು, ಮಿಕ್ಕಿದೆಲ್ಲ ಫ್ರೈ ಆಗಿಬಿಡುತ್ತೆ ಬೇಗ. ಬದನೆಕಾಯಿ ಚೆನ್ನಾಗಿ ಬೆಂದರೆ ಮಾತ್ರ ಚಟ್ನಿ ಟೇಸ್ಟ್ ಇರುತ್ತಲ್ವ, ಹಾಗಾಗಿ. ಸೊ ಇದಕ್ಕೆ ಒಂದು ಡ್ರಾಪ್ ಕೂಡ ನೀರು ಹಾಕಿಲ್ಲ. ಇದನ್ನು ಮುಚ್ಚಿಟ್ಬಿಟ್ಟು ಸಿಮ್ಮಲ್ಲಿಟ್ಟು, ಉರಿ ಸಿಮ್ಮಲ್ಲಿ ಇಡ್ತೀನಿ, ಮುಚ್ಚಿಟ್ಟು 5 ನಿಮಿಷ ಬಿಡ್ತೀನಿ. ಆಗ ಬದನೆಕಾಯಿ ಚೆನ್ನಾಗಿ ಬೇಯುತ್ತೆ. ಸಿಮ್ಮಲ್ಲಿ ಇರಿಸ್ಬಿಟ್ಟು ಮುಚ್ಚಿಟ್ಟು ಒಂದು 6 ನಿಮಿಷದಷ್ಟು ಬಿಟ್ಟಿದ್ದೆ. ಈಗ ಚೆನ್ನಾಗಿ ಫ್ರೈ ಆಗಿದೆ, ಬದನೆಕಾಯಿ ಎಲ್ಲ ಮೆತ್ತಗಾಗಿದೆ. ಈಗ ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕ್ತಾಯಿದ್ದೀನಿ. ತುಂಬ ಹುರಿಯೋದೇನು ಬೇಡ, ಸ್ವಲ್ಪ ಬಿಸಿನಲ್ಲಿ ಬಾಡಿದ್ರೆ ಸಾಕು ಎಲೆಗಳು. ಹುಣಸೆಹಣ್ಣು ಸ್ವಲ್ಪ, ಟೊಮೆಟೊ ಹಾಕಿರುತ್ತೆ, ಹುಣಸೆಹಣ್ಣು ಹಾಕೋದ್ರಿಂದ ಅದಕ್ಕೊಂದು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. 1 ಟೀ ಸ್ಪೂನಷ್ಟು ಅಚ್ಚಖಾರದ ಪುಡಿ. ಇದಕ್ಕೆ ನೀವು ಹಸಿಮೆಣಸಿನ್ಕಾಯಿ ಏನೂ ಹಾಕಿಲ್ಲ, ಗಮನಿಸಿರ್ಬೋದು. ಇದು ಭಾಳ ಸಿಂಪಲ್ಲಾಗಿ ಮೈಲ್ಡಾಗಿ ಇರೋವಂಥ ಒಂದು ಚಟ್ನಿ. ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು.
ಒಂದು 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಉಪ್ಪು 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇದೆಲ್ಲ ಈಗ ತಣ್ಣಗಾಗಬೇಕು. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಮಿಕ್ಸರ್ ಜಾರಲ್ಲಿ ಹಾಕಿ ಚಟ್ನಿ ಗ್ರೈಂಡ್ ಮಾಡ್ಕೊಳ್ಳೋಣ. ಚಟ್ನಿಗೆ ಎಲ್ಲ ಸಾಮಗ್ರಿಗಳನ್ನ ಹುರಿದಿಟ್ಟಿದ್ದು ಈಗ ಕಂಪ್ಲೀಟಾಗಿ ಕೂಲಾಗಿದೆ. ಇದನ್ನು ಇವಾಗ ಗ್ರೈಂಡ್ ಮಾಡ್ತೀನಿ. ಇದಕ್ಕೆ ನೀರು ಹಾಕೋದೇ ಬೇಡ, ಹಾಗೆ ಗ್ರೈಂಡ್ ಮಾಡಬೇಕು. ಇದನ್ನು ಒಂದು 15 ದಿವಸದವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲಿ, ಹೊರಗಡೆ ಇಡೋಕ್ಕಾಗಲ್ಲ. 15 ದಿವಸದವರೆಗೂ ಇಟ್ಕೊಂಡು ಉಪಯೋಗಿಸ್ಬೋದು. ಬದನೆಕಾಯಿ ಚಟ್ನಿ ರೆಡಿ ಆಯಿತು. ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕಾಗತ್ತೆ ಕೊನೆಯಲ್ಲಿ. ಇಡ್ಲಿ ದೋಸೆ ಜೊತೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ನೀರು ಒಂದು ತೊಟ್ಟು ಸೇರಿಸಿಲ್ಲ, ಹಾಗಾಗಿ ಗಟ್ಟಿಗಿದೆ. ಗಟ್ಟಿಗೆ ಇಷ್ಟ ಇಲ್ಲ, ಸ್ವಲ್ಪ ತೆಳ್ಳಗಿರಬೇಕು ಅಂದರೆ ಎಷ್ಟು ಬೇಕೋ ಅಷ್ಟನ್ನು ತೆಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಬೋದು. ಅಂದರೆ ಸ್ಟೋರ್ ಮಾಡೋದಕ್ಕೆ ನೀರು ಹಾಕಕ್ಕೆ ಹೋಗಬಾರ್ದು. ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಒಣಮೆಣಸಿನ್ಕಾಯಿ. ಈಗ ಒಗ್ಗರಣೆ ರೆಡಿ ಆಯಿತು. ಈಗ ಬದನೆಕಾಯಿ ಚಟ್ನಿ ಜೊತೆ ನಾನಿಲ್ಲಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಒಂದು ಲೋಟದಷ್ಟು ನೀರನ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. 1 ಟೀ ಸ್ಪೂನಷ್ಟು ಜೋಳದ ಹಿಟ್ಟನ್ನು ಹಾಕಿದೆ. ಒಂದೇ ಟೀ ಸ್ಪೂನ್ ಸಾಕು, ಒಂದು ಲೋಟ ನೀರಿಗೆ 1 ಟೀ ಸ್ಪೂನಷ್ಟು ಜೋಳದ ಹಿಟ್ಟು ಹಾಕ್ತಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಕುದಿಸ್ಬೇಕು. ಇದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿಟ್ಟಿದ್ದೆ. ಇದೀಗ ಕುದಿಬೇಕು ಚೆನ್ನಾಗಿ. ಈ ಮೊದಲು ನಮ್ಮ ಹಿಂದಿನ ವಿಡಿಯೋಸಲ್ಲಿ ನಾನು ಜೋಳದ ರೊಟ್ಟಿ ಮಾಡೋದನ್ನು ತೋರಿಸಿದ್ದೆ. ಈಗ ಮಾಡ್ತಾ ಇರೋದು ಸ್ವಲ್ಪ ಡಿಫ್ರೆಂಟ್ ಮೆಥಡು. ಹಳೆ ವಿಡಿಯೋಗಳದ್ದು ಜೋಳದ ರೊಟ್ಟಿ ಮಾಡಿರೋದನ್ನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆಕ್ ಮಾಡಿ. ಇದು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಇದೀಗ ಚೆನ್ನಾಗಿ ಕುದಿ ಬಂದಿದೆ. ಈ ಥರ ಗುಳ್ಳೆ ಗುಳ್ಳೆ ಬರುತ್ತಲ್ಲ, ಆ ಥರ ಕುದಿಬೇಕು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಜೋಳದ ಹಿಟ್ಟು ಹಾಕ್ತೀನಿ. ಒಂದು ಲೋಟ ನೀರು ತೊಗೊಂಡಿದ್ನಲ್ಲ, ಅಷ್ಟೇ ಪ್ರಮಾಣದಲ್ಲಿ ಒಂದು ಲೋಟದಷ್ಟು ಪ್ರಮಾಣದಲ್ಲಿ ಜೋಳದ ಹಿಟ್ಟು ನೋಡ್ಕೊಂಡು ಬೇಕಂದರೆ ಮಿಕ್ಸ್ ಮಾಡ್ಕೊಂಡು ಬೇಕು ಅಂದಾಗ ಸೇರಿಸ್ಕೊಳ್ಬೋದು. ಒಟ್ಟಿಗೆ ಜಾಸ್ತಿ ಸೇರ್ಸೋಕ್ಕೆ ಹೋಗ್ಬಾರ್ದು. ತಕ್ಷಣ ಮಿಕ್ಸ್ ಮಾಡಿಬಿಡ್ಬೇಕು ಹಿಟ್ಟು ಹಾಕಿದ ಕೂಡಲೇ. ಈಗ ಇದು ಇನ್ನೂ ಹಿಡಿಯುತ್ತೆ. ಸಾಮಾನ್ಯವಾಗಿ ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟು ಹಿಡಿಯುತ್ತೆ.
ಇದು ಸ್ವಲ್ಪ ತಣ್ಣಗಾದ ಕೂಡಲೇ ಮಿಕ್ಸ್ ಮಾಡಿಬಿಡಬೇಕು, ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬಾರ್ದು. ಇದೀಗ ಕರೆಕ್ಟ್ ಹದದಲ್ಲಿ ಇದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಈಗ ಇದೀಗ ಸ್ವಲ್ಪ ಕೂಲಾಗಿದೆ. ತುಂಬ ತಣ್ಣಗಾಗೋವರೆಗೂ ಏನು ಬಿಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ತಣ್ಣೀರಲ್ಲಿ ಕೈ ಅದ್ಕೊಂಡು ಮಿಕ್ಸ್ ಮಾಡ್ಬೋದು. ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದ್ಬಿಟ್ಟು ಹೊಂದಿಸೋದ್ರಲ್ಲೇ ಇರೋದು ರೊಟ್ಟಿ ಹದ. ಈ ಥರ ಚೆನ್ನಾಗಿ ಹೊಂದಿಸದೇ ಇದ್ದರೆ ರೊಟ್ಟಿ ಬಿರುಕು ಬಿಟ್ಕೊಂಬಿಡುತ್ತೆ, ಚೆನ್ನಾಗಿ ಬರಲ್ಲ. ಇದನ್ನು ತಟ್ಟಲೂಬೋದು, ಲಟ್ಟಿಸ್ಬೋದು, ಯಾವ ಥರ ಮಾಡಿದ್ರೂ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಈ ಪೋರ್ಷನಲ್ಲಿ ನಾದಬೇಕು, ಆಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ರೊಟ್ಟಿ. ಜೋಳದ ರೊಟ್ಟಿನ ಒಂದೇ ಸಲ ಉಂಡೆ ಮಾಡಿ ಇಟ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪನೇ ತಕ್ಕೊಂಡು ಮಿಕ್ಸ್ ಮಾಡಿ ಉಂಡೆ ಮಾಡ್ಕೊಂಡು ಮಾಡಿಕೊಂಡು ರೊಟ್ಟಿ ತಟ್ಟೋದಾಗಲಿ ಲಟ್ಸೋದಾಗಲಿ ಮಾಡಬೇಕು. ಈ ಥರ ಹೊಂದಿಸ್ಕೊಂಡು ಹಿಂಗೆ ಇಟ್ಕೊಂಬಿಡ್ಬೇಕು. ನಮಗೆ ಬೇಕಾದಾಗ ಈ ರೀತಿ ಒಂದೊಂದೇ ಉಂಡೆಗಳನ್ನ ಈ ಥರ ತಕ್ಕೊಂಡು ಇದನ್ನು ಮತ್ತೆ ಈ ಥರ ಹೊಂದಿಸ್ಕೊಳ್ಬೇಕು. ಇದನ್ನು ಮಾಡೋವರೆಗೂ ಉಳಿದಿದ್ದನ್ನು ಮುಚ್ಚಿಟ್ಬಿಡಬೇಕು, ಆರಕ್ಕೆ ಬಿಡಬಾರ್ದು, ಒಂಥರ ಒಣಗ್ದಂಗೆ ಆಗುತ್ತೆ. ಈ ಥರ ಒಂದು ಉಂಡೆ ರೆಡಿ ಮಾಡ್ಕೊಂಡಿದ್ದೀನಿ ನಾನೀಗ. ಈಗ ಸ್ವಲ್ಪ ಜೋಳದ ಹಿಟ್ಟು ಈ ಥರ ಹಾಕ್ಕೊಂಡು ತಟ್ಟೋದಕ್ಕೆ ಶುರು ಮಾಡಬೇಕು. ಈ ಥರ ಹಿಂಗೆ ಇಟ್ಕೊಂಡು ತಟ್ತಾಯಿದ್ರೆ ಸೈಡ್ಸಲ್ಲೆಲ್ಲ ಬಿರುಕು ಬಿಡುತ್ತಲ್ಲ, ಅದೆಲ್ಲ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ. ಆಮೇಲೆ ಈ ಪೋರ್ಷನಲ್ಲೇ ತಟ್ಟಬೇಕು. ಬೇಕಂದರೆ ಮತ್ತೆ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಬೋದು. ಎಷ್ಟು ತೆಳ್ಳಗೆ ಬೇಕು ಅನಿಸುತ್ತೋ ಅಷ್ಟು ತೆಳ್ಳಗೂ ತಟ್ಕೊಳ್ಬೋದು. ತಟ್ಟೋದಕ್ಕೆ ಪ್ರಾಕ್ಟೀಸ್ ಇಲ್ಲ ಅಂತಾದರೆ ಲಟ್ಟಿಸ್ಕೊಳ್ಳಬಹುದು. ಇದೇ ಥರ ಹಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಈಗ ರೊಟ್ಟಿ ತಟ್ಟಿದ್ದು ಆಯಿತು, ಬೇಯಿಸ್ಕೊಳ್ಳೋಣ. ಈಗ ಹೆಂಚು ಕಾದಿದೆ, ರೊಟ್ಟಿ ಬೇಯಿಸ್ತಾ ಇದ್ದೀನಿ. ಹೆಂಚು ಚೆನ್ನಾಗಿ ಕಾದಿರಬೇಕು, ಅರ್ಧಂಬರ್ಧ ಕಾದಿದ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ. ಈಗ ಸ್ವಲ್ಪ ನೀರು ಹಚ್ಚಬೇಕು. ಈ ರೀತಿ ಬಟ್ಟೆನಲ್ಲಿ ಕೂಡ ಹಚ್ಬೋದು. ಬಟ್ಟೆ ಇಷ್ಟ ಇಲ್ಲ ಅಂತಂದರೆ ಕೈಯಲ್ಲೇ ಹಚ್ಬೋದು. ರೊಟ್ಟಿನ ಸಾಮಾನ್ಯವಾಗಿ ಹೈ ಫ್ಲೇಮಲ್ಲೇ ಬೇಯಿಸಬೇಕು. ಫ್ಲೇಮ್ ಕಡಿಮೆ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಹದವಾಗಿ ಬೇಯಲ್ಲ.
ಈಗ ಜೋಳದ ರೊಟ್ಟಿ ರೆಡಿ ಆಯಿತು. ರುಚಿ ರುಚಿಯಾಗಿರೋ ಬದನೆಕಾಯಿ ಚಟ್ನಿ ನಾನು ಜೋಳದ ರೊಟ್ಟಿ ಜೊತೆ ಸರ್ವ್ ಮಾಡಿದ್ದೀನಿ. ಅಕ್ಕಿ ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ತಿಳಿಸಿ. ಹಾಗೆಯೇ ಬದನೆಕಾಯಿ ಚಟ್ನಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.